ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. Good morning, ಎಲ್ರಿಗೂ ಶುಭೋದಯ. ಅವರೆಕಾಯಿ ಕಾಣ್ತಾಯಿದೆ, ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾಯಿದೆ. ಹಾಗೆ ಇದು ನೂರು ರೂಪಾಯಿಗೆ ಒಂದು ಒಂದೂವರೆ ಕೆ ಜಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೂಡ ನಿನ್ನೆ ಸಂಜೆ ಪೂಜೆದಿದು ಪಾತ್ರೆ ಕೂಡ ಸ್ವಲ್ಪ ಇದೆ, ವಾಶ್ ಮಾಡಬೇಕು. ಹಾಗೆ ಬೆಳಗ್ಗೆ ಟಿಫನ್ಗೆ ಚಪಾತಿ, ಗೋಧಿ ಹಿಟ್ಟು, ಸ್ವಲ್ಪ ಎಣ್ಣೆ, ಉಪ್ಪು ಹಾಕಿ, ಸ್ವಲ್ಪ ಅಜ್ವಾನ್ ಹಾಕಿ ಡೈಜೆಷನ್ಗೆ ಅಂತ ಕಲಸಿಟ್ಟಿರೋದು. ಸ್ವಲ್ಪ ಚಪಾತಿ ಕೂಡ ಆಗಿದೆ ಟಿಫನ್ನು. ಹಾಗೆ ಊಟಕ್ಕೆಲ್ಲ ಕೊಟ್ಟು ಕಳ್ಸಾಗಿದೆ ಸ್ಕೂಲ್ಗೆ ಹೋಗೋರಿಗೆ ಎಲ್ಲ, ಕೆಲ್ಸಕ್ಕೆ ಹೋಗೋರಿಗೆಲ್ಲ. ಹಾಗೆ ಬನ್ನಿ, ವಾಯ್ಸ್ ಚೇಂಜ್ ಆಗಿದೆ. ಇದು ಹಸಿ ಅವ್ರ ಅವರೆಕಾಳು ಸೀಸನ್ ಆಗಿದೆ ಅಂದರೆ ಫಸ್ಟ್ ಟೈಮು ಹಸಿ ಅವರೆಕಾಳ್ದು ಉಸ್ಲಿ ಮಾಡಿದ್ದೀನಿ. ಏನಿಲ್ಲ, ಎಣ್ಣೆ, ಸಾಸಿವೆ, ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಜಾಸ್ತಿ ಹಾಕೋಬೇಕು. ಸಪ್ರೇಟು ಅವರೆಕಾಳು, ಉಪ್ಪು, ಮುಳುಗೋಷ್ಟು ನೀರು ಹಾಕಿ ಬೇಯಿಸ್ಕೊಂಡು ರುಬ್ಬಕ್ಕೆ ಹಸಿಮೆಣ್ಸಿನ್ಕಾಯಿ, ಹಸಿ ಕಾಯಿ ಅಥವಾ ಕೊಬ್ಬರಿ, ಹಸಿ ಕಾಯಿ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಡೈಜೆಷನ್ ಆಗೋಕ್ಕೆ, ಅವರೆಕಾಳಲ್ವ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ಬರ ಆ ಥರ ಆಗಬಾರ್ದು ಅಂತ ಅದನ್ನ ರುಬ್ಕೊಳ್ಳೋದು. ಹಸಿಕಾಯಿ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಅದು ರುಬ್ಕೊಳ್ಳೋದು ಅಂದರೆ ಸ್ವಲ್ಪ ತರಿ ತರಿಯಾಗೆ. ಹಾಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿ, ಯೂಶ್ವಲಿ ಎರಡು ಮೂರು ಗೆಡ್ಡೆ ಹಾಕಿದ್ರೆ ಒಂದು ನಾಲ್ಕೈದು ಗೆಡ್ಡೆ ಹಾಕಬೇಕು, ಚೆನ್ನಾಗಿರುತ್ತೆ. ಹಚ್ಕೊಂಡು ಬೇಯಿಸಿರೋ ಅವರೆಕಾಳು, ಉಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಕೂಡ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಳೆಕಾಳು ಸ್ವಲ್ಪ ದಪ್ಪ ಕಾಳು ಎರಡು ಬೇಯಿಸ್ಕೊಂಡ್ರೆ ಚಪ್ ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದಾಗಿತ್ತು ಟಿಫನ್ನು. ಸೌತೆಕಾಯಿ ಕೂಡ ಸ್ವಲ್ಪ ಗ್ಯಾಸ್ಟ್ರಿಕ್ ಹಾಕ್ಬಾರ್ದು ಅಂತ ಗೋಧಿ ಹಿಟ್ಟು ಕಲಸೋಕ್ಕೆ ಅಜ್ವಾನ್ ಕೂಡ ಹಾಕ್ಕೊಂಡಿದ್ದೀವಿ. ಇನ್ನೂ ಸ್ವಲ್ಪ ಅವರೆಕಾಯಿ ಇದೆ, ಬಿಡಿಸ್ಬೇಕು, ಬಿಡಿಸಿರೋದಿದೆ. ಹಾಗೆ ಕಡಲೆಕಾಯಿ ಬೇಯಿಸೋಕ್ಕೆ ಹಬ್ಬಕ್ಕೆ. ಹಾಗೆ ಕೂಡ ಇದು ಗೆಡ್ಡೆಗೆಣಸು, ಇದು ಕೂಡ ಸೌತೆಕಾಯಿ ಡೈಜೆಷನ್ಗೆಲ್ಲ ಒಳ್ಳೆಯದು. ನನ್ನ ವಾಯ್ಸ್ ಇದಾಗಿದೆ ಸ್ವಲ್ಪ, ಇದಾಗಿತ್ತು ನಮ್ಮದು ಟಿಫನ್ನು ಸಿಂಪಲ್ಲಾಗೆ. ನೀವು ಕೂಡ ಅವರೆಕಾಳು ಸೀಸನ್ ಇರೋದ್ರಿಂದ ಯಾವ್ಯಾವ ರೆಸಿಪೀಸ್ ಮಾಡ್ತೀರಾ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಹಸಿ ಅವರೆಕಾಳು ಸೀಸನ್ ಇರೋದ್ರಿಂದ ಉಸ್ಲಿ. ನಾನು ಫಸ್ಟ್ ಟೈಮ್ ಮಾಡಿ ತುಂಬ ರುಚಿಯಾಗಿತ್ತು. ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಹಾಗೆ ಕೂಡ ಈರುಳ್ಳಿ ಜಾಸ್ತಿ ಹಾಕಬೇಕು, ಚೆನ್ನಾಗಿರುತ್ತೆ. ಮಾಮೂಲಿ ಕಾಳು ಒಗ್ಗರಣೆಗೆ ಎರಡು ಮೂರು ಹಾಕೋದ್ರಿಂದ ಇದಕ್ಕೆ ಐದಾರು ಸಣ್ಣಗೆ ಹಚ್ಬಿಟ್ಟು ಜಾಸ್ತಿ ಚೆನ್ನಾಗಿ ಬಾಡಿಸ್ರೆ ತುಂಬ ರುಚಿಯಾಗಿರುತ್ತೆ. ಹಸಿಕಾಯಿ, ಕೊತ್ತಂಬರಿ ಸೊಪ್ಪು, ಡೈಜೆಷನ್ನು ಆಗಬೇಕು ಅಂದರೆ ಜೀರಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆಗೆ ಅಥವಾ ಗ್ರೈಂಡ್ ಮಾಡುವಾಗ. Thank you, bye bye, take care.